ಅಮ್ಮ ಅಮ್ಮ ಅಮ್ಮ.
ಯಾಕಪ್ಪ ಯಾಕೋ?
ಅಮ್ಮ, ನಾನು ಡೈವರ್ಸ್ ತಗೊಂತೀನಿ ಅಮ್ಮ. ನನಗೆ ಅವಳು ಸವಾಸ ಬೇಡ. ಅವಳನ್ನ ನನ್ನ ಜೀವನದಲ್ಲಿ ನಮ್ಮ ಮತ್ತೆ ಯಾವತ್ತೂ ಹತ್ರಕ್ಕೆ ಸೇರಿಸಲ್ಲಮ್ಮ. ಅದಕ್ಕೇ ಇವತ್ತೇ ಹೋಗಿ ಡೈವರ್ಸ್ಗೆ ಅಪ್ಲೈ ಮಾಡೋಣ ಬಾ ಅಮ್ಮ, ಬಾರಮ್ಮ ಹೋಗೋಣ ಪ್ಲೀಸ್. ನನಗೆ ನಿನ್ನ ಸಹಾಯ ಮಾಡಬೇಕು, ಬರಬೇಕಮ್ಮ ಪ್ಲೀಸ್ ಕಣಮ್ಮ. ಅಮ್ಮ ಬರಬೇಕಮ್ಮ ನೀನು.
ಮತ್ತೆ ಮತ್ತೆ ನಾನು ಬಡ್ಕೊಂಡಿದ್ದು ಬೇಡ ಕಣಪ್ಪ, ಬೇಡ. ಅವಳ ಸವಾಸನೆ ಬೇಡ ಕಣೋ. ನಮ್ಮ ಮನೆಗೆ ಸರಿಯಾದಂಥ ಸಾಸಿ ಅಲ್ಲ ಅವಳು. ಅವಳೇನು ಬಡವ್ರ ಹೆಣ್ಮಗಳಲ್ಲ, ಭಾಳ ದಿಮಾಕು. ಅವಳಿಗೆ ಏನಿದ್ರು ಕೋಟಿ ಆನ್ಗಟ್ಲೆ ಇಕ್ಕೊಂಡಿರೋ ಅಂತಾರ ಮನೆ ಆಗಬೇಕು. ಹಾಂ, ಅವಳ ಮಜಾನೇ ಬೇರೆ, ಅವಳ ಬುದ್ಧಿನೇ ಬೇರೆ. ಹಾಂ, ಅವಳು ಹೇಳ್ದಂಗೆ ಮನೆಯಾಗ್ಲಾರೆಲ್ಲ ಕೇಳಬೇಕು. ಹಾಂ, ನಾವು ಕೇಳೋಕ್ಕಾಗಲ್ಲಪ್ಪ. ಹ್ಞೂ, ಅವಳು ಹೇಳವಂತ ನಾವಂತೂ ಕೇಳೋಕ್ಕಾಗಲ್ಲ.
ಅದೇ ಕಣಮ್ಮ, ಅವಳು ಹೇಳೋದು ಬೇಡ, ನಾವು ಕೇಳೋದು ಬೇಡ, ಅವಳು ಸವಾಸನೇ ಬೇಡ. ಡೈವರ್ಸ್ ತಗೋಬೇಕಂದ್ರೆ ತಗೋಬೇಕಷ್ಟೇ ನಾನು. ಹ್ಞೂ, ಅವಳು ಹೇಳೋದು ಬೇಡ, ಅವಳು ಕೇಳೋದು ಬೇಡ, ಅವಳು ಏನು ನಮಗೇನು ಏನು ಹೇಳೋದೇ ಬೇಡ. ಹೇಳ್ತಾ ಇದ್ದೀನಲ್ಲ, ಅವಳು ಏನು ನಮಗೆ ಏನು ಹೇಳೋದೇ ಬೇಡ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ಅಷ್ಟೇ. ಅವಳು ನಮ್ಮ ಹತ್ರ ಮಾತಾಡೋದಾಗಲಿ, ನಮ್ಗೆ ಅದು ಇದು ಹೇಳೋದಾಗಲಿ, ಅವಳು ಸಹವಾಸನೇ ಬೇಡ ಅಂತ ಹೇಳ್ತಾ ಇದ್ದೀನಲ್ಲ. ಹ್ಞೂ, ಅವಳಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ ಅಂತ ನಾವು ಡೈವರ್ಸ್ ತೊಗೊಬಿಡ್ಬೇಕು. ಹ್ಞೂ, ಬೇಡ, ಅವಳು ಸಹವಾಸನೇ ಬೇಡ ಅಂತೇಳಿ ನಾನು ಮುಂದೆ ಬಂದರೂ ಅವಳು ನೋಡೋದಿಲ್ಲ. ಥೂ, ಇಂಥ ಅಲ್ಕ ಕೆಲಸ ಮಾಡಿದಾಳೆ ಅಂತಂದರೆ. ನಾನೇನೋ ಅಂದ್ಕೊಂಡಿದ್ದೆ ಕಣಮ್ ಬಿಡು, ಅಪ್ಪ ಅಮ್ಮಯ್ಯನ ಎಲ್ಲ ಬಿಟ್ಟು ಬಂದವಳಲ್ಲ, ನನ್ನ ನಂಬ್ಕೊಂಡು ಬಂದವಳಲ್ಲ, ನನ್ನ ಕೈ ಹಿಡ್ದವಳಲ್ಲ, ನನ್ನ ಇಷ್ಟಪಟ್ಟು ಬಂದಿದ್ದಾಳೆ. ಅವರಪ್ಪ ಅವರಮ್ಮ ಯಾರು ಬರೋಲ್ಲ ಬಿಡು, ನಾವು ಕೈ ಬಿಟ್ಟರೆ ಎಲ್ಲಿಗೆ ಹೋಗ್ತಾಳೆ? ನಾನು ಇಷ್ಟಪಟ್ಟಿದ್ದೀನಿ, ಇಷ್ಟಪಟ್ಟು ನಾನು ಮದುವೆ ಆಗಿದ್ದೀನಿ, ಇಷ್ಟಪಟ್ಟಿರೋಳನ್ನ ಕೈ ಬಿಟ್ಟರೆ ಹೆಂಗೆ ಅಂತೇಳಿ ಎಷ್ಟು ಅನುಸರಿಸಿದ್ದೀನಿ. ನಿನ್ನ ಮಾತು ಕೇಳಬೇಕಾಯ್ತು ಅಂತ ಈಗ ಅನ್ನಿಸ್ತೈತೆ ಕಣಮ್ಮ. ಹ್ಞೂ, ನಮ್ಮಮ್ಮನ ಮಾತು ಕೇಳಿದರೆ ಇವತ್ತು ನಾನು ಚೆನ್ನಾಗಿರ್ತಿದ್ದೆ ಅನ್ನಿಸ್ತೈತೆ. ಅದಕ್ಕೆ ಮತ್ತೆ ಎತ್ತು ತಂದೆ ತಾಯಿ ಮಾತು ಮೀರ್ದವರು ಯಾರೂ ಉದ್ಧಾರ ಆಗಲ್ಲ, ಯಾರೂ ಉದ್ಧಾರ ಆಗಲ್ಲ. ಹ್ಞೂ, ತಂದೆ ತಾಯಿ ಯಾವ ಮಕ್ಕಳು ಕೆಡಲಿ ಅಂತ ಯಾರಿಗೂ ಹೇಳಲ್ಲ. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗೆ ಮುಂದೆ ಬರಬೇಕು, ನನ್ನ ಮಕ್ಳ ಜೀವನ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅಂತ ತಂದೆ ತಾಯಿ ಬರ್ ಬಯಸೋ ಅಂಥ ಜೀವ ಅಂದರೆ ತಂದೆ ತಾಯಿ ಬಿಟ್ಟರೆ ಯಾರೂ ಇಲ್ಲ. ಹ್ಞೂ, ನೀವೇನೇ ನಾನು ಹೆಂಗೆ ಕೆಡಕ್ಕೆ ಕೇಳ್ತಿರ್ಲಿಲ್ಲ, ನನ್ಗೆ ಒಳ್ಳೇದಕ್ಕೆ ಹೇಳಿದ್ರಿ. ನಿಮ್ಮ ಮಾತು ನಾನು ಕೇಳಬೇಕಾಗಿತ್ತು, ಆದರೆ ಕೇಳಲಿಲ್ಲ. ಏನು ಮಾಡೋಣ? ಹ್ಞೂ, ಹಿಂಗಾಯ್ತು ನಮ್ಮ ಪರಿಸ್ಥಿತಿ.
ಇವಾಗ ಅವಳಿಗೆ ಹೇಳಿ ಡೈವರ್ಸ್ಗೆ ಅಪ್ಲೈ ಮಾಡಿ ತಕ ಡೈವರ್ಸ್. ಹ್ಞೂ, ಆಮೇಲೆ ಹಂಗ ನೋಡೋಣ, ಮದುವೆ ಮಾಡೋದ ಏನು ಎತ್ತ ಅಂತೇಳಿ ನೋಡೋಣ. ಹ್ಞೂ, ಮತ್ತೆ ಮಾಡ್ಬೇಕು. ಮತ್ತೆ ಬೇರೆ ಮದುವೆ ಮಾಡಿದ್ರೆ ಇರೋನೊಬ್ಬ ಮಗ ಮದುವೆ ಮಾಡಲಿಲ್ಲ ಅಂತಂದ್ರೆ ಹೆಂಗಾಗುತ್ತಮ್ಮ? ಮಾಡಬೇಕು.
ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ, ಹಿಂಗೆ ಇದ್ಬಿಡ್ತೀನಿ. ಹ್ಞೂ, ಅವಳ ಸವಾಸನೇ ಬೇಡ. ಒಟ್ನಲ್ಲಿ ಡೈವರ್ಸ್ ತಗೊಂಡು ನಮ್ಮ ಮನೆಯಾಗ ನಮ್ಮಪ್ಪ ನಮ್ಮಮ್ಮ ನೋಡ್ಕೊಂಡು ಸುಮ್ಮನೆ ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಯಾವ ಮದುವೆ ಬೇಡ, ಏನು ಬೇಡ ಅತ್ಲಾಗೆ ಹೋಗತ್ತ. ಹ್ಞೂ, ಈ ಜೀವನನೇ ಬೇಡ ಅನ್ನಿಸ್ಬಿಡುತ್ತು ಅನ್ನಿಸ್ತೈತಿ ನೆನೆಸ್ಕೊಂಡ್ರೆ. ಅವಳ ನಿಗಳ ನನಗಂತೂ ಸಿಕ್ಕಿದ್ರೆ ಏನು ತಗೊಂಡು ಹೊಡೆದು ಬಿಡೋಣಪ್ಪ ಅನ್ನೋ ಸಿಟ್ಟು ಬತ್ತೈತಿ. ಏನು ಮಾಡೋಣ ಇವಾಗ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನೀನು ಮಾಡಬೇಡ ಅಷ್ಟೇ, ಡೈವರ್ಸ್ ತಗ. ನಾನು ಬೇರೆ ಮದುವೆ ಮಾಡ್ತೀನಿ, ಒಳ್ಳೆ ಹೆಣ್ಣು ನೋಡ್ಕಿ ನಾನು ಮದುವೆ ಮಾಡ್ತೀನಿ. ಯಾತಮ್ಮ ಕಳಮ್ಮ ಯಾತ ಹೇಳ್ತೀಯ ಮಗ್ಗೆ? ಡೈವರ್ಸ್ ಅಂತೀನಿ ಕಣಮ್ಮ, ಅವಳು ಸವಾಸ್ ಬೇಡ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಈಗ ಹಂಗೆ ನೊಂದ್ಕೊಂತ ಇದ್ದಾನೆ, ಈಗ ಗೋಳಾಡ್ತಾ ಇದ್ದಾನೆ. ಹ್ಞೂ, ನಿನ್ನ ಮಾತು ಕೇಳಿದ್ರು ಕೇಳ್ಬೋದಾಗಿತ್ತು ಕಣಮ್ಮ.
ನಾನು ಅವಳು ನಾದೇ ಅದಕ್ಕೆ ಇವಾಗ ಅವಳು ಸವಾಸನೆ ಬೇಡ, ನಾನು ಡೈವರ್ಸ್ ತಗೋಬೇಕು ತಗೋಬೇಕು ಅಂತ ಇದೆ. ಅದಕ್ಕೆ ತಾಳಪ್ಪ ಅಪ್ಲೈ ಮಾಡಿ ಅಂತ ಹೇಳಿ ಹೇಳಿದಿ. ಹ್ಞೂ ನಾನು ಬೇಕಾದ್ರೆ ಇನ್ನೊಂದು ಬೇರೆ ಮದುವೆ ಮಾಡ್ತೀನಿ, ನೀನು ತಲೆ ಕೆಡಿಸಬೇಡ ಅಂತ ಹೇಳಿ ಅದನ್ನೇ ಮಾತಾಡ್ತಿದ್ವಿ ಕಣೆ ಅಕ್ಕ. ಹ್ಞೂ ಎಲ್ಲ ಒಂದು ಹೆಣ್ಣಿದ್ರು ನೋಡು ಮದುವೆ ಮಾಡೋಣ, ಡೈವರ್ಸ್ ತಾಮ ಕೇಳು ಫಸ್ಟು. ಹ್ಞೂ ಆಮೇಲೆ ಬೇಕಾದರೆ ಇನ್ನೊಂದು ಹೆಣ್ಣು ನೋಡಿ ಮದುವೆ ಮಾಡೋಕ್ಕಾಗುತ್ತೆ. ಹ್ಞೂ ನಾನೆಲ್ಲ ಕೊಡಿಸ್ತೀನಿ ತೀರಾನ. ಹ್ಞೂ ಒಳ್ಳೆ ಹುಡುಗಿನ ಎಲ್ಲ ನೋಡೋಕ್ಕಾಗುತ್ತೆ. ನಾನು ಬಡ್ಕೊಂಡು ಬೇಡ ಕಣೋ ಬೇಡ ಕಣೋ ಅಂತ ಹೇಳಿ ಎಷ್ಟು ಬಡ್ಕಂಡೆ. ಹ್ಞೂ ನೀನೇನೇನಿದೆ ನೀನು ಹಂಗೆ ಹಿಂಗೆ ಅಂತ ಮಾತಾಡ್ದ. ಹ್ಞೂ ನಾವೆಷ್ಟು ಹೇಳಿದ್ರು ಕೇಳಲಿಲ್ಲ.
ಏನು ಮಾಡೋಣ, ನನಗಂತೂ ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಥೂ, ಅವಳು ಮಾಡಿರೋ ಕೆಲಸಕ್ಕೆ ಅವಳು ನೋಡ್ಬಿಟ್ರೆ ನಾನು ಮಕ್ ಮಕ್ಕೆ ಮಕ್ ಮಕ್ಕೆನೇ ತೆಗೆದು ಬಿಟ್ಬಿಡೋಣ ಅನ್ನೋ ಸಿಟ್ಟು ಬತ್ತೈತೆ. ಹ್ಞೂ ಅವಳು ಮಾಡಿರೋ ಕೆಲಸಗಳು ಎಂಥದ್ದು ನೆನೆಸ್ಕೊಂಡ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ. ಹ್ಞೂ ಅಲ್ಲ, ಅವಳಿಗೆ ಇನ್ನೆಷ್ಟು ಇರಬೇಡ, ಎಷ್ಟು ಧೈರ್ಯದ ಮೇಲೆ ಇಂಥ ಕೆಲಸ ಮಾಡ್ತಾ ಇರಬೇಡ ಅವಳು.
ಅಯ್ಯೋ ಭಾಳ ದಿನದಿಂದಲೂ ಆಲೆ ನೆನೆಸ್ತಾ ಇದ್ದಾಳೆ ಕಣಪ್ಪ ಅವಳು. ನಾನು ಆಲೆ ಮಸ್ತ ನೋಡಿದ್ದೆ. ಹ್ಞೂ ಅವನು ಅದು ಇದು ತಾಮನ್ ಕೊಡಾನು. ಹ್ಞೂ ಇದಾತಾಯ್ತು ಬುಕ್ ಮಾಡ್ದವೆಲ್ಲ ತಾಮನ್ ತಾಮನ್ ಕೊಡಾನು ಅಂತ ಏನು ಅಲ್ಲಿ ಕಿಸ್ಕೊಂಡು ಮಾತಾಡೋಳು. ಹ್ಞೂ ನಾನು ಅಲ್ಲ ಇವ್ರ ತಾಗ ಏನು ಕೆಲಸ ಇದಕ್ಕೆ ಹಿಂಗೆ ಅಲ್ಲಿ ಕಿಸ್ಕೊಂಡು ಮಾತಾಡುತ್ತೆ, ನಮ್ದು ಏನು ಕೆಲಸ ಅಷ್ಟು ಮುಗಿಸ್ಕೊಂಡು ಕಳಿಸ್ಬೇಕು. ಹಾಂ ಅಲ್ಲಿ ಕಿಸ್ಕೊಂಡು ಮಾತಾಡಿದ್ರೆ ಅವ್ರು ಬಿಡ್ತಾರೆ, ಸೊಡ್ಲ ಬಿಗಿ ನೋಡ್ಕೊಂಡು ಏ ಬಿಡು ಇದು ಇದು ಇದಕ್ಕೆ ತಿಳಿ ಅಲ್ಲಿ ಕಡವ ಅಂತೇಳಿ ಅವ್ರು ಹೆಂಗೆ ಬೇಕಾ ಹಂಗೆ ಇದು ಮಾಡ್ತಾರಲ್ಲ. ನೋಡ ಅವ್ನು ಅದೇ ಹೋದ. ಹ್ಞೂ ನಾನೇ ನೀನು ಇವತ್ತು ಬನ್ನಿ ಹಾಂ ಇವಳಿಗೆ ಅದೇ ಹೋಗ್ಬಿಟ್ಟ ಅವ್ನು ಒದ್ದಿಸ್ಕೊಂಡು ಎರಡೆರಡು ತೀರ್ದೆ ಒದ್ದು ಒದಿಸ್ಕೊಂಡು ಓಡೋಗ್ಬಿಟ್ಟ. ಹ್ಞೂ ಅವನು ಅದೇ ಹೋಗ್ಬಿಟ್ಟ, ಎರಡೆರಡು ಸರ್ ಸರಿಯಾಗಿ ಬಿಟ್ಟ ಇವನು ಅದೇ ಹೋದ. ಇವಳು ಬತ್ತೀನಿ ಭೀಮಾ ಅಂತ ಕಾಲು ಹಿಡ್ಕೊಂಡು ನಡಿ ಹಸಿಕೆ ಅಂತೇಳಿ ಜಾಡ್ಸ್ ದೆಬ್ಬಿ ಬೀಗ ಹಾಕ್ಕೊಂಡು ಅದೇ ಬಂದ್ವಿ ಒಳಾಕಿ. ಹ್ಞೂ ಜಾಡ್ಸ್ ದೆಬ್ಬಿ ನಡಿ ಹಸಿಕೆ ಅಂತ ಹೇಳಿ. ಹ್ಞೂ ನನ್ನ ಮನೆಯಕ್ಕೆ ಯಾವತ್ತೂ ನಿನ್ನ ಕಾಲಿಗೆ ಕ್ಷಮಲ್ಲ ಅಂತ ಹೇಳಿ ಕಳಿಸಿ. ಯಾಕೆ ನಾನು ನೀನು ಬೋತಿ ಅಂತ ನೋಡಿ ನೀನು ಬೋರ್ಲಿಲ್ಲ, ನಿಮ್ಮ ಮತ್ತಾಗೆ ನಿಂತ್ಕೊಂಡು ನೋಡ್ತಿದ್ ನೀನು. ಏ ಸುಮ್ಮನೆ ಯಾಕೀಗ ಸ್ಯಾನೆನೆ ಗುದ್ದಾಡತ್ತಕ್ಕೆ ಹೋಗ್ಬಾರ್ದು. ಯಾಕೆ ಈಗ ನಾವು ನಿಂತ್ಕೊಂಡು ನೋಡಿ ಎಲ್ಲರೂ ನಿಂತ್ಕೊಂಡು ನೋಡಾರ ಅಲ್ಲಿಗೆ ಕೇಳೋದ ನನಗೆ. ನಮ್ಮ ಮನೆ ಬೇರೆ ಎದ್ದಿದ್ಲು ಅವಳು, ಅವಳು ಬೇರೆ ತಿಂಡಿ ಮಾಡ್ತಿದ್ಲು ನಮ್ಮ ಪ್ರೇಮ. ಅದಕ್ಕೆ ನಾನು ನಮ್ಮ ಮನೆ ಎತ್ಕೊಂಡು ಅಲ್ಲೇ ನಿಂತ್ಕೊಂಡಿದ್ದೆ. ಹ್ಞೂ ಯಾಕೆ ಸುಮ್ಮನೆ ಅಂತ ಅಂತೇಳಿ ನಾನು ಕೇ ನೋಡ್ತಿದ್ದೆ. ಹ್ಞೂ ಅಲ್ಲೇ ನಮ್ಮ ಅತ್ತಾಗೆ ನಿಂತ್ಕೊಂಡು ಎಲ್ಲ ನೋಡಾರಮ್ ಜನ ಮಸ್ತ ನೋಡಿರು. ಅಲ್ಲ ಮರ್ಯಾದೆ ಕಳ್ಕೊಂಡು ಇವಾಗ ಎಲ್ಗೋದ್ಲು? ಯಾರ ಮಂತಕ್ಕೆ ಹೋದ್ಲು? ಯಾರ ಮಂತಕ್ಕೆ ಹೋಗಿರ್ತಾಳ? ಸುಪ್ಪಿರ್ ಮಂತಕ್ಕೆ ಹೋಗ್ಯವಳೆ. ಹ್ಞೂ ಆ ಸುಪ್ಪಿರ್ ತಕ್ಕ ಹೋಗ್ಯವಳೆ. ಆ ಸುಪ್ಪಿ ತಕ್ಕ ಹೋಗಿ ಹ್ಞೂ ಅದೇನೇನು ಮಾತಾಡ್ತಾಳೆ ಏನೋ ಅವಳು ಇಲ್ಲದ ಹೇಳ್ಕೊಡ್ತಾಳೆ. ಹ್ಞೂ ಅದು ಇದು ಅಂತ. ಇವಾಗ ಡೈವರ್ಸ್ ಕೊಡ್ಬೇಕಂದ್ರೆ ಅರ್ಧ ಭಾಗ ಕೊಡ್ಬೇಕಲ್ಲೇ ಅವ್ರ ಜೀವನಾಂಶಕ್ಕೆ. ಹ್ಞೂ ಗಂಡನ ಆಸ್ತಿ ಅರ್ಧ ಭಾಗ ತೆಗಿತಾರೆ. ಹ್ಞೂ ತೆಗಿತಾರೆ. ಇದು ನೀನು ತಾಂಡ್ರದಲ್ ಕಲಮ್ಮ, ಅವನೇನು ತಾತನ ಆಸ್ತಿ ಅಲ್ವಲ್ಲ. ಹ್ಞೂ ಬಂದು ನೀನು ತಾಂಡಿರೋದು. ಆದರೆ ಇವಾಗ ಇವರ ಅಪ್ಪನ ಹೆಸ್ರಿಗೂ ಇವನ ಹೆಸ್ರಿಗೇನು ಅತ್ತೆ ಇಲ್ವಲ್ಲ, ಎಲ್ಲ ನೀನು ತವ್ರ ಮನೆಯವ್ರು ಕೊಟ್ಟಿರೋದು. ಹ್ಞೂ ತವ್ರ ಮನೆಯವ್ರು ಕೊಟ್ಟಿರೋದು. ನೋಡೋಣ. ಹ್ಞೂ ಇದನ್ನ ನಾವೀಗ ಇಲ್ಲಿ ಬಂದಮೇಲೆ ನಾವು ಇಲ್ಲಿದ್ದು ಅವ್ರ ತಮ್ಮ ಮಾತಾಡ್ಕೊಂಡು ತಾಂಡಿರೋ ಮನೆ ಇದು. ಹ್ಞೂ ನಾವು ತಾಂಡಿರೋದು. ಇದ್ರಾಗೇನು ಅವ್ರಿಗೇನು ಅವಳಿಗೇನು ಮನೆಯಾಗಲಿ ಆತ್ರಾಗೇನು ಭಾಗ ಕೊಡಂಗಿಲ್ಲ. ನಾನು ತವ್ರ ಮನೆಗಳದ್ದು ಹೊಲ ಇರೋದು ನಂದು.
ಇನ್ನು ಏನೇನು ಕೇಳ್ತಾರೋ, ಏನಾರು ಆಸ್ತಿ ಇದ್ದರೆ ಅದ್ರಾಗೂ ಭಾಗ ಕೊಡಬೇಕಾಗುತ್ತೆ. ಹ್ಞೂ ದುಡ್ಡು ಇಲ್ಲಾಂದರೆ ಆಸ್ತಿ ಏನೈತೆ ಅದ್ರಾಗ ಅರ್ಧ ಭಾಗ ಕೊಡ್ರಿ ಅಂತೇಳಿ ಡೈವರ್ಸ್ ಕೊಟ್ಟರೆ ಅರ್ಧ ಭಾಗ ಕೊಡಬೇಕಾಗುತ್ತೆ. ಅದಕ್ಕೆ ಏನು ಎತ್ತ ಅಂತೇಳಿ ವಿಚಾರಿಸ್ರಿ. ವಿಚಾರಣೆ ಮಾಡಿ ಆಮೇಲೆ ಅದೇ ಮುಂದುವರಿಸ್ರಮ್ಮ. ಹ್ಞೂ ಬೇಗ ಡೈವರ್ಸ್ ತಗೊಳ್ರಿ, ನಮ್ಮ ಭೀಮನಿಗೆ ಬೇರೆ ಮದುವೆ ಮಾಡೋಕ್ಕಾಗುತ್ತೆ. ಮನೆಯಾಗೆ ಹೇಳ್ದಂಗೆ ಕೇಳ್ಕೊಂಡು ಅತ್ತಿ ಸರಿಯಾಗಿ ಅಡುಗೆ ಮಾಡಿಕೊಂಡು ಬಡವ್ರು ಏನು ಮಕ್ಳಾಗಬೇಕು. ಹ್ಞೂ ಬಡವ್ರಾಗ್ಬೇಕಣಮ್ಮ. ಇವತ್ತು ನೋಡಿ ಭೂಮಿ ಪಾಪ ಬಡವ್ರ ಹೆಣ್ಮಗಳಾಗಕ್ಕೆ ಅಂತ ಸೆನಕ್ಕೆ ಇವತ್ತು ಮಾರಾಗಿತ್ತು ನಮ್ಮಮ್ಮ. ಹೆಸರು ಮದುವೆ ಆಗಿ ಎಂಥ ಸೆನಕ್ಕೆ ಮಾಡ್ಕೊಂಡು ಹೋದ್ಲು ಗೊತ್ತೇ. ಹ್ಞೂ ಅಯ್ಯೋ ಬಂದಾಗ ಇವ್ರನ್ನೇ ಸುಮಾರು ಕೈ ಅನಿಸ್ಲಿಲ್ಲ ಅಕ್ಕಮ್ಮ, ನಮ್ಮ ಭೂಮಿ ನಾವು ಸಖತ್ ಕೈ ಅನ್ಸಿಲ್ಲ ಪಾಪ. ಹ್ಞೂ ಇವತ್ತು ಹೆಂಗ ಮಾರಾಗಿದ್ದು ಕೆಲಸ ತಕೊಂಡು ಆ ಹುಡುಗ ಆತು ಅಂದ. ಹ್ಞೂ ನೋಡ್ಕೊಂಡು ಹೆಂಗ ಮೈಟ್ರು ಮಟ್ಟಿ ಮಾಡ್ಕೊಂಡ್ರೆ ಅದು ಹೆಚ್ಚು ಕಣಮ್ಮ ಅವ್ರ ಗಂಡ ಹೆಂಡ್ತಿ. ಹ್ಞೂ ಪಾಪ ಅವ್ರ ಅಪ್ಪ ಇರೋನು ಬಡವರು ಅಂದ್ರೆ ಬಡವರು. ಅವ್ರು ಅವತ್ತಿಂದ ಅವತ್ತು ಕೂಲಿ ಮಾಡ್ಬೇಕಾಯ್ತು, ಉಣ್ಬೇಕಾಯ್ತು. ಇವತ್ತು ನೋಡಿ ಪಾಪ ಹೆಂಗಾನ ಮನೆ ಮಾಡ್ಕೊಂಡು ಹೆಂಗತ್ತ ನಿಮ್ದೆಗ ಇದೆ. ಹ್ಞೂ ಬಂದು ಇಲ್ಲೇನಂತ ಏನು ಮಾಡೋಣ. ಹ್ಞೂ ಈಗ ಎಂಥ ಬಡವ್ರ ಹೆಣ್ಮಕ್ಳಾಗಬೇಕು. ಬಡವ್ರ ಹೆಣ್ಮಕ್ಳಾದ್ರೆ ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾರೆ. ನಾನು ಅದೇ ಕಣಕ, ನಮಗೆ ಈಗ ನಮಗೆ ಸರಿಯಾದವ್ರು ಆಗ್ಬೇಕು. ಹ್ಞೂ ಹೋಗಮ್ಮ ಸಗಣಿ ಬಾಸಾಕು ಅಂತ ಹೇಳಿ ನಾನೆಲ್ಲನ ಒಂದಿನ ಬಿಟ್ಟು ಹೋದ್ರೂ ಸಗಣಿ ಬಾಸಕರ ಆಗಬೇಕು, ಹಾಲು ಕರಿಯರ್ ಆಗಬೇಕು, ಹಾಂ ಎಲ್ಲ ಮಾಡಾರ ಆಗಬೇಕು. ಎಲ್ಲ ಮಾಡಾರಾದರೆ ನನಗೂ ಒಂದಿಟ್ಟು ಆಸೆ. ಹ್ಞೂ ಎಲ್ಲ ಮಾಡಾರಾಗಬೇಕು. ಬದುಕು ಬಾಳು, ಮನೆಯಾಗೆ ಅಡುಗೆ ಅಚ್ಚುಕಟ್ಟಾಗಿ ಬದುಕು ಮಾಡಾರಾಗಬೇಕು. ಎಲ್ಲ ಪ್ರತಿಯೊಂದು ಮಾಡ್ಕೊಂಡು ಹೋಗಾರಾಗ್ಬೇಕು ನನಗೆ. ಹ್ಞೂ ಹಂಗಾದ್ರೆ ನಮ್ಮ ಮನೆಗೆ ಹೊಂದ್ಕೊಂಡು ಹೋಗ್ತಾರೆ. ಇವಾಗ ಇವಳು ಇಂದ ನಾವು ಹೋಗಿ ಒಂದು ಸಗಣಿ ಬಸೆ ಕೇಳಿ, ಅಯ್ಯಪ್ಪ ಹದಿನಾರು ಮುಡ್ತಾರೆ ಒಟ್ಟು ವಾಸನೆ ಅಂತಾಳೆ, ಅಂತಾರ ಆಗಬಾರ್ದು ನನಗೆ. ಹ್ಞೂ ಏನೇ ಆಗಲಿ ಮಾಡ್ಕೊಂಡು ಹೋಗ್ತೀವಪ್ಪ, ಅನುಸರಿಸ್ಕೊಂಡು ಎಲ್ಲನ ಜೊತೆಗೆ ಚೆನ್ನಾಗಿ ಇಟ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ಎಲ್ಲ ಒಗ್ಗಟ್ಟಾಗಿ ಎಂಬ ಅಂತಾರ ಆಗ್ಬೇಕು ನನಗೆ. ಹ್ಞೂ ಅಂತಾರ ಅಂದ್ರೆ ನನಗೆ ಸರ್ ಬರೋದೇ ಇಲ್ಲ ಅಂತಾರೆ. ಅದು ಕೇಳು. ಹ್ಞೂ ಒಳ್ಳೆಯವ್ರು ನೋಡಿ ಮಾಡೋಕ್ಕಾಗೋದು ಬಿಡ, ಇವಾಗ ಯಾಕೆ ಗೋಳಾಡ್ತೀಯ, ಆಗೋದಾಗೈತಿ. ಹ್ಞೂ ಮುಂದದು ಏನಾಗಬೇಕು ಅದೇ ಆಗೋದು.
ಅದೇ ಮತ್ತೆ ನನಗೆ ಇವಾಗ ಗೋಳಾಡಂಗಾಗೈತೆ, ನಮ್ಮ ಅಮ್ಮನ ಮಾತು ಕೇಳಬೇಕಾಗಿತ್ತು ಅಂತೇಳಿ ನಾನು ಇವಾಗ ಗೋಳಾಡ್ತಾ ಇದ್ದೀನಿ ನಮ್ಮ ಅಮ್ಮನ ಹೇಳ್ಕೊಂಡು. ಏನು ಮಾಡೋದು? ಹ್ಞೂ ಡೈವರ್ಸ್ ಕೊಟ್ಬಿಡ್ತೀನಿ ಸುಮ್ಮನೆ. ಡೈವರ್ಸ್ ಕೊಡ್ಬೇಕು, ಕೊಡಲೇಬೇಕು ಅಂತೇಳಿ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಡೈವರ್ಸ್ ಕೊಟ್ಟೆ ಕೊಡ್ತೀನಿ, ಅವಳು ಸವಾಸ ಬೇಡ ಸುಮ್ಮನೆ. ಇಷ್ಟೊಂದೆಲ್ಲ ನೋಡಿದ ಮೇಲೂ ನಾನು ನಂಬ್ಕೊಂಡು ಕುಕ್ಕಮ್ಮ ಅಷ್ಟು ದಡ್ಡ ನನ್ನ ಮಗ ಅಲ್ಲ, ಅದಕ್ಕೆ ಸುಮ್ಮನೆ ಡೈವರ್ಸ್ ಕೊಟ್ಬಿಡ್ತೀನಿ. ಡೈವರ್ಸ್ ಕೊಡಲೇಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಡೈವರ್ಸ್ ಕೊಟ್ಟು ನಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಹ್ಞೂ ಏನು ಮಾಡೋ, ತಂದೆ ತಾಯಿ ಮಾತು ಕೇಳಬೇಕಂಬುದಕ್ಕೆ ಮತ್ತು ಯಾವ ಮಕ್ಳು ಹಾಳಾಗಲಿ ಅಂತ ಹೇಳಿ ಬಯಸ್ತೀರಾ ಅಂತ ಜೀವ ಅಂದರೆ ತಂದೆ ತಾಯಿ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಹ್ಞೂ ಅದಕ್ಕೇ ನಿಜವಾಗ್ಲೂ ತಂದೆ ತಾಯಿ ಮಾತು ಕೇಳಬೇಕು. ಮಕ್ಕಳಾಗ್ಲ ಹಾಳಾಗಲಿ ಅಂತ ಯಾವುದೇ ಕಾರಣಕ್ಕೂ ಬಯಸಲ್ಲ. ನಮ್ಮ ಮಕ್ಕಳು ಚೆನ್ನಾಗಿರಲಿ, ಸಂತೋಷವಾಗಿರಲಿ, ಮುಂದೆ ಬರಲಿ, ಎಲ್ಲದ್ರಾಗೂ ಮುಂದಿರಲಿ ನನ್ನ ಮಕ್ಕಳು ಅಂತ ಬಯಸ ಅಂತ ತಂದೆ ತಾಯಿ ಮಾತು ಕೇಳಬೇಕು ಇವತ್ತು ನಾವು. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.